ನಾನೀಗ ಹೋಳಿಗೆ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ನಾನೀಗ ಇಲ್ಲಿ ತೊಗರಿಬೇಳೆ ಹೋಳಿಗೆ ಮಾಡೋಕ್ಕೆ ಅಂತ ಹೋಳಿಗೆನ ಬೇಳೆನ ಬೇಯಾಕಿದ್ದೀನಿ. ಈಗ ಬೇಳೆ ಬೆಂದಿದೆ. ಈಗ ಬೆಂದಿರೋ ಬೇಳೆಗೆ ಅರ್ಧ ಕೆ ಜಿ ಬೇಳೆ ಬೇಯಾಕಿದ್ದೀನಿ. ಅರ್ಧ ಕೆ ಜಿ ಬೇಳೆಗೆ ನಾನು ಬೆಲ್ಲದ ಬೆಲ್ಲದ ಬೆಲ್ಲನ ಕಾಯಿಸ್ಬಿಟ್ಟು ನೀರು ಜನಿಸ್ಬಿಟ್ಟು ಅದಕ್ಕೆ ಬೆಲ್ಲದ ನೀರು ಬಿಡ್ತಾಯಿದ್ದೀನಿ. ನಂತರ ಆಮೇಲೆ ಅದಕ್ಕೆ ಸ್ವಲ್ಪ ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ, ಏಕೆಂದ್ರೆ ನಾನೀಗ ಏಲಕ್ಕಿ ಪೌಡ್ರು, ಒಣಶುಂಠಿ, ಕಾಯಿ ಇಷ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಇದನ್ನು ಈ ಥರ ತಿರ್ಸ್ಕೊಂಡು ಸ್ವಲ್ಪ ಬೆಲ್ಲದ ನೀರು ಬೆಲ್ಲದ ನೀರು ಇದಕ್ಕೆಲ್ಲ ಹಿಡಿಯೋ ಥರ ಇದನ್ನು ಬೇಯಿಸ್ಕೋಬೇಕು. ಬೇಳೆನ ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕು. ಏಕೆಂದರೆ ಎಷ್ಟು ದಿನ ಆದ್ರೂ ಬೆಲ್ಲದ ನೀರು ಕಾಯಿ ಎಲ್ಲನೂ ಸ್ವಲ್ಪ ಬೇಯಿಸ್ಕ ಬೇಯಿಸ್ಕೊಂಡು ಗಟ್ಟಿ ಬರೋ ತನಕ ಬೇಯಿಸ್ಕೊಂಡ್ರೆ ನಾವು ಬೇಳೆನ ಒಂದು ವಾರ ಇಟ್ಟರೂ ಕೆಡೋದಿಲ್ಲ, ಒಬ್ಬ ಹೋಳ್ಗೆನ ಒಂದು ವಾರ ಇಟ್ಟರೂ ಕೆಡೋದಿಲ್ಲ. ಅದಕ್ಕಾಗಿ ನಾನು ಈ ಥರ ಮಾಡ್ಕೊತಾ ಇದ್ದೀನಿ ನೋಡಿ. ಆಮೇಲೆ ನಾನು ಸ್ವಲ್ಪ ಹೊತ್ತು ನೆನಿಲಿಕ್ಕೆ ಅಂತ ಮೈದಾನ ಮಿದ್ದು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಏನಿಲ್ಲ ಅಂದರೂ ಇದು ಒನ್ ಅವರ್ ಆದ್ರು ಚೆನ್ನಾಗಿ ನೆಂದರೆ ಹೋಳಿಗೆ ಸಾಫ್ಟಾಗಿ ಸಾಫ್ಟಾಗಿ ನೀಟಾಗಿ ಬರ್ತವೆ ನೋಡಿ. ಈ ಥರ ಕುದೀತಾ ಐತೆ. ಇದು ನೀರೆಲ್ಲ ಸೀಕೋಬೇಕು, ಬೆಲ್ಲದ ನೀರೆಲ್ಲ ಸೀಕೊಂಡು ಇದು ಸ್ವಲ್ಪ ಬ್ರೌನ್ ಕಲರಿಗೆ ತಿರ್ಕೋಬೇಕು. ಬ್ರೌನ್ ಕಲರಿಗೆ ತಿರ್ಕೊಂಡ್ಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರ್ಲಿಕ್ಕೆ ಬಿಟ್ಬಿಟ್ಟು ಹೂರ್ಣನ ರೆಡಿ ಮಾಡ್ಕೋಬೇಕು. ಮತ್ತೆ ಒಂದು ಸಲ ಹೇಳ್ತೀನಿ, ತೊಗರಿಬೇಳೆ ಬೇಯಕ್ಕೆ ಅರ್ಧ ಕೆ ಜಿ ತೊಗರಿಬೇಳೆಗೆ ಅರ್ಧ ಕೆ ಜಿ ಬೆಲ್ಲ ಹಾಕಿದ್ದೀನಿ. ಆಮೇಲೆ ಕಾಯಿನ ನಾನು ಒಂದು ಹೋಳು ಹಾಕಿ ಒಂದು ಹೋಳು ಕಾಯಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರು ಮತ್ತು ಒಣ ಶುಂಠಿ ಪೌಡ್ರ್ ಹಾಕ್ಕೊಂಡು ಈ ಥರ ಎಲ್ಲ ಮಿಕ್ಸಲ್ಲಿ ಒಂದು ಸಲ ಎಲ್ಲನೂ ನೀರು ಸಿಯೋ ತನಕ ಈ ಥರ ಬೇಯಿಸ್ಕೊತೀನಿ. ಬ್ರೌನ್ ಕಲರ್ ಬರೋ ತನಕ ಬೇಯಿಸ್ಕೊತೀನಿ. ಆಮೇಲೆ ಹೂರ್ಣ ರೆಡಿ ಆದಮೇಲೆ ನಾನು ಅದನ್ನು ತೋರಿಸ್ತೀನಿ ನೋಡಿ. ಒಬ್ಬಿಟ್ಟಿನ ಹೂರ್ಣ ರೆಡಿ. ಈಗ ಹೋಳಿಗೆ ತಟ್ಟೋಣ. ನೋಡಿ ಫ್ರೆಂಡ್ಸ್, ಈ ಥರ ಹೋಳಿಗೆ ಈ ಥರ ಬೆ ಬೆಂದಿರಬೇಕು. ರೆಡಿ ಟು ಹೋಳಿಗೆ.